ರಾಜ ಕಾಲುವೆ ಒತ್ತುವರಿ ಆರೋಪ, ಜಂಟಿ ಸರ್ವೆ ಕಾರ್ಯ ನಡೆಸಿದ ಅಧಿಕಾರಿಗಳು. ಸರ್ವೆ ಕಾರ್ಯದ ವೇಳೆ ಸ್ಥಳೀಯರ ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ. ಚಿಂತಾಮಣಿ ತಾಲ್ಲೂಕಿನ ಕೈವಾರ ಹೋಬಳಿ ಬನಹಳ್ಳಿ ಗ್ರಾಮದ ಗೌಡನಕೆರೆಯ ರಾಜ ಕಾಲುವೆ ಹಾಗೂ ತೂಬಿನಿಂದ ನೀರು ಕಾಲುವೆ ಹಾಗೂ ಬಿ ಖರಾಬು ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ, ಬಡಾವಣೆಗಳನ್ನು ಮಾಡಿದ್ದಾರೆ ಎಂದು ಬನಹಳ್ಳಿ ಗ್ರಾಮದ ಶ್ರೀಕೋಳಾಲಮ್ಮ ಕೆರೆ ಅಭಿವೃದ್ಧಿ ಸಂಘದ ರವೀಂದ್ರ ಬಿನ್ ಲೇಟ್ ಮುನಿಯಪ್ಪ ಎಂಬುವರು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ಕಾರ್ಯ ನಡೆಸಲು ಅರ್ಜಿ ಸಲ್ಲಿಸಿದ್ದರು. ಇಂದು ಕಂದಾಯ ಇಲಾಖೆಯ ಅಧಿಕಾರಿಗಳಾದ ವಿನೋದ್, ಭೂಮಾಪನ ಇಲಾಖೆಯ ಸರ್ವೆಯರ್ ಅಂಜಿನಪ್ಪ, ಸ್ಥಳೀಯ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಹಾಗೂ ಸಿಬ್ಬಂದಿ ಸರ್ವೆ ಕಾರ್ಯ ನಡೆಸಲು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಫೀಲ್ಡಿಗೆ ಇಳಿದರು. ಸರ್ವೆ ಕಾರ್ಯದ ವೇಳೆ ಅಧಿಕಾರಿಗಳ ಹಾಗೂ ಸ್ಥಳೀಯರ ನಡುವೆ ಕೆಲಕಾಲ ಗೊಂದಲ ಉಂಟಾಗಿ ಮಾತಿನ ಚಕಮಕಿ ನಡೆಯಿತು. ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಮುಕ್ತಾಯಗೊಂಡಿತು. ಈ ವೇಳೆ ರವೀಂದ್ರರವರು ಮಾತನಾಡಿ, ತಾಲೂಕಿನ ಕೈವಾರ ಹೋಬಳಿಯ ಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ 12/1ರಲ್ಲಿ 8 ಗುಂಟೆ ಬಿ ಖರಾಬನ್ನು ಹಾಗೂ ಹಾದು ಹೋಗಿರುವ ಕಾಲುವೆಯನ್ನು ಗುರುತಿಸಿಕೊಡಲು ಗ್ರಾಮದವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಮನವಿಯನ್ನು ಸಲ್ಲಿಸಿದ್ದು, ಸರ್ವೆ ಅಧಿಕಾರಿಗಳು ಸರ್ವೆ ನಡೆಸಿದ್ದಾರೆ ಎಂದು ಹೇಳಿದ ಅವರು, ಜಮೀನಿನಲ್ಲಿ ಕೋಳಾಲಮ್ಮ ಕೆರೆಯಿಂದ ಹಾದು ಹೋಗಿರುವ ಸರ್ಕಾರಿ ನಾಲಾ ಅಥವಾ ಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಬಡಾವಣೆಗಳು ಮಾಡುತ್ತಿದ್ದಾರೆ, ಕೂಡಲೇ ಕಾನೂನು ರೀತಿಯಲ್ಲಿ ಬಡಾವಣೆಗಳು ಮಾಡದೇ ಇದ್ದರೆ ಕಾನೂನು ಹೋರಾಟ ಮಾಡುವುದಾಗಿ ಹೇಳಿದರು. ಈ ವೇಳೆ ಗ್ರಾಮಸ್ಥರಾದ ಬಿಎಂ ಶ್ರೀಧರ್, ಕೃಷ್ಣಪ್ಪ, ನಾರಾಯಣಸ್ವಾಮಿ, ಮುನಿಯಪ್ಪ, ರವಿ, ಮಂಜುನಾಥ್, ಹರೀಶ್, ಅಮರನಾರಾಯಣ್ ಸೇರಿದಂತೆ ಸ್ಥಳೀಯರು ಇದ್ದರು.
ಮೂರರಲ್ಲಿ 8 ಎಕರೆ ಖರಾಬ್ ಇದೆಯಲ್ಲ, ಈ ಖರಾಬ್ ಈ ಕಲ್ಲಿಂದ ಆ ಕಲ್ಲುವರೆಗೂ ಇದು ಕಾಲುವೆ. ಇದು ಈ ಕಾಲುವೆಯಲ್ಲಿ ನೋಡಿ, ಕಾಂಪೌಂಡು ಆ ಕಡೆ ಅದು ಹಂಗೆ ಹೋಗ್ತದೆ. ಕಾಂಪೌಂಡನ್ನು ತೆರವು ಮಾಡಬೇಕಾಗ್ತದೆ. ಈ ರಸ್ತೆನೂ ದೌರ್ಜನ್ಯ ಹಾಕಿ ಈ ರಸ್ತೆನೂ ತೆರವು ಮಾಡಬೇಕಾಗ್ತದೆ.
ಈಗ ನಿಮ್ ಡೌಟ್ ಇತ್ತಾ ಇನ್ನೊಬ್ರು ಕರ್ಸ್ಕೊಂಡು ಮಾಡಿಸಿ.
ಇನ್ನೊಬ್ಬರು.
ನಾನು ಯಾಕಂದ್ರೆ ನಾನೇ ಅಲ್ಲ ಸರ್.
ಇವ್ರು ಸರಿ ಇಲ್ಲ ಅಂದ್ರೆ ಇನ್ನೊಬ್ರು ಕರ್ಸಿ.
ಇವಾಗ ಅಲ್ಲಿ ನಮ್ಮ ಜಾಗ ಮಾಡಿದ್ರಲ್ಲಿ ಅಲ್ಲಿ ಮಾಡಿದ್ರೆ ಏನೈತೆ ಅದೇ ಥರ ಇರೋ ಕಾಲುವೆಯಲ್ಲಿ ಒಂದು ಎಲ್ಲ ಮಾರ್ಕ್ ಮಾಡಿದ್ದಾರೆ.
ಇಲ್ಲಿ ಮಾತ್ರ ಒಂದೇ ಲಕ್ಷಣ ತೋರಿಸ್ತದೆ ಅಂದ್ರೆ ದಿಶಾಂಕಗಳು ಇನ್ನೇನಕ್ಕೆ ಬೇಕು?
ಇದೇ ಇದೇ ತರ ಇರೋದು ಅದು ಅಷ್ಟು ಮಾಡಿದ್ದಾರೆ ಅಲ್ಲಿ.
ರೈತರು ದಿಶಾಂಕನೇ ನಂಬ್ಕೊಂಡಾಗ ದಿಶಾಂಕ ಸರಿ ಇಲ್ಲ ಅಂದ್ರೆ ಇನ್ನೇನಕ್ಕೆ ಬೇಕದು?
ಯಾರು ಮಾಡಿದ್ರು? ಯಾರನ್ನ ಬಂದಿದ್ದಾರೆ ಆ ಕಾಲುವೆ
ಹಾ, ನಾಗಭೂಷಣ್.
ಅಣ್ಣ? ಇದೇ ತಾನೇ ರಾಜೇಂದ್ರ?
ಗಾಡಿ ತಳ್ಳು ನೀವು ಮುಂದಕ್ಕೆ. ತೋರಿಸ್ಬೋದಾಗಿತ್ತಲ್ಲ ಅವರು. ಮತ್ತೆ ಯಾಕೆ ಪಾಪ ಇಷ್ಟು ರಿಸ್ಕ್ ತಗೊಂಡ್ರು ಅವ್ರು ಮಾಡಕ್ಕೆ?
ತೋರಿಸ್ಬೋದಾಗಿತ್ತಲ್ಲ ಅವರು. ಅಣ್ಣ, ಇಲ್ಲಿಂದ ಒಂದ್ 30.
ಸರ್, ಸರ್, ನೀವು ಹೇಳಿದ್ ನನ್ಗೆ ಅರ್ಥ ಆಯ್ತು ಸರ್. ನಾನು ಅದನ್ನ ಕೇಳ್ತಾ ಇಲ್ಲ ಸರ್. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಅವ್ರು ಟೌನ್ ಪ್ಲಾನರ್ ಒಂದು ಟೌನ್ ಪ್ಲಾನರ್ ಈ ಕಡೆ ಬಂದ್ಬಿಡ್ತಾರೆ ಅವರು.
ಅವರು ಸ್ಕೆಚ್ ಮಾಡಿದ್ರಲ್ಲ, ಸ್ಟ್ರೈಟ್ ಲೈನ್ ತೋರಿಸ್ಬೋದಾಗಿತ್ತಲ್ಲ.
ಕ್ರಾಸ್ ಮಾಡಿದ್ರ ಹಂಗೆ ಕ್ರಾಸಿಂಗ್ ಎಲ್ಲಾನು
ಮತ್ತೆ ಯಾಕೆ ತಿರುವು? ಈಗ ಕಾಲುವೆ ಬರೋದು ತಿರುವುಳು, ಯಾವತ್ತು ಸ್ಟ್ರೈಟ್ ಬರಲ್ಲ ಕಾಲುವೆ. ತಿರುವುಳಾಗಿ ತೋರಿಸಿದ್ರು ಅವರು.
ಒಂದು ಕೆಲಸ ಮಾಡಿ, ಶೂಟಿಂಗ್ ಮಾಡ್ಬೇಕಾದ್ರೆ ಕರ್ಕೊಬಂದು ಅದೇನೋ ನೀವು ನಕ ಇದು ಇಟ್ಕೊಂಡು JCB Demolish ಮಾಡಿದಾಗ ಏನಿದೆ ಅದೇ ಮಾಡ್ತಾನೆ, ಅವ್ರ ಕೈಲೇ ಮಾಡ್ತಾನೆ.
ಓಕೆ. okay. ಆಯ್ತು, ಹಂಗೆ ಮಾಡಿ. ಓಕೆ.
ಪಂಚಾಯತಿಯವರು ಯಾರ ತಂದ್ರೆ ಈಗಲೇ ಮಾರ್ಕ್ ಅವ್ರು ಕರೆಸ್ತೀವಿ ನಾವು. ಏನಾದ್ರು ಇನ್ನೂ ಇಬ್ಬರನ್ನ ಹೆಲ್ಪ್ ತಗೊಂಡು ಮಾಡಿಸ್ಬಿಡ್ತೀವಿ.
ನೀವು ಮಾರ್ಕ್ ಮಾಡಿಸಿ ಸರ್, ಜೋಡಿಸ್ಕೊಳೋದು ಅವ್ರ ಜವಾಬ್ದಾರಿ. ರೈತರು ಇರ್ತಾರೆ, ಮೇಲ್ಗಡೆ ಜಮೀನುಗಳು ಹಾಕೊಂತಾರೆ, ತೋರಿಸ್ಕೊಂತಾರೆ.
ಅಲ್ಲ ಸರ್, ಇದು ಸರ್ವೆ ಮಾಡ್ಲಿಲ್ಲ ಅವರು.
ಇರಪ್ಪ, ನೀವು ತಹಸೀಲ್ದಾರ್ನ ಕನ್ಸಲ್ಟ್ ಮಾಡಿ, ತಹಸೀಲ್ದಾರ್ ನೀವು ಕೆಲಸ.
ಲೇಔಟ್ ಪ್ಲಾನಿಂಗ್ ಕೊಟ್ಟವ್ರೆ. ಮತ್ತೆ ಇದೆಲ್ಲ ಮಾಡಿ, ಇಷ್ಟೆಲ್ಲ ಮಾಡಿ ಅವರು ಈಗ ನೀವು ಸರ್ವೆ ಇದ್ದೀರಲ್ಲ, ಇದು ನ್ಯಾಯನಾ?
ಬೇರೆ ನಾವು ತಾಯಿಂದ
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದು ಇದನ್ನ ವೆರಿಫೈ ಮಾಡಿದಾರಾ?
ಅದು ನನ್ನ ಹತ್ರ ಪ್ರಶ್ನೆ.
ಯಾಕೆ ಮಾಡಿಲ್ಲ ಸರ್? ಪಂಚಾಯತಿ ಅಭಿವೃದ್ಧಿ verify ಯಾಕೆ ಮಾಡಲಿಲ್ಲ?
ಅಲ್ಲ sir, ಸಿಟಿ ಪ್ಲಾನ್ ನಾವ್ ಹೆಂಗ್ ಹೇಳಿದ್ರೆ ಹಂಗ್ ಮಾಡ್ತಾರ ಅವರು.
ಹೆಂಗ್ ಕೊಟ್ಟರು ಪರ್ಮಿಷನ್ ಇವರು? ಅಲ್ಲ, ಈಗ ನೀವು ಬಂದು ಅಳತೆ ಮಾಡ್ತಾ ಇರೋ ಟೌನ್ ಪ್ಲಾನಿಂಗ್ ಮಾಡಿದಾದ್ಮೇಲೆ, ಲೇಔಟ್ ಮಾಡಿದಾದ್ಮೇಲೆ ಬಂದು ನೀವು ಈಗ ತೋರಿಸ್ತಾ ಇದ್ರಲ್ಲ ಸ್ಕೆಚ್, ಮೊದಲೇ ಯಾಕೆ ಮಾಡ್ಲಿಲ್ಲ ಇವರು?
ಸರ್ವೆ ಮಾಡ್ತಾವ್ರೆ ಅಣ್ಣ. ಬಂದವ್ರು ಮಾಡ್ತಾವ್ರೆ. ಮಾಡ್ತಾವ್ರೆ ಮಾಡ್ತಾವ್ರೆ.
ಪ್ರಾಬ್ಲಮ್ ನೀವು ಕೊಟ್ಟಿದ ಮೇಲೆ ತಾನು ಬಂದಿರೋದು.
ಅಲ್ಲಲ್ಲ ಗೊತ್ತಾಯ್ತು.
ಹೌದು ಸರ್, ನಮಗ್ ಗೊತ್ತಾಯ್ತು, ನಾವು ಕೊಟ್ಟಿದೀವಿ.
ಟೌನ್ ಪ್ಲಾನಿಂಗ್ ಮಾಡ್ಬೇಕಾದ್ರೆ ಟೌನ್ ಪ್ಲಾನಿಂಗ್ ನಾನು ಹೇಳಿದ ರೀತಿ ಮಾಡ್ತಾರ, ಡಾಕ್ಯುಮೆಂಟ್
ಮಾಡ್ಬೇಕು ಮಾಡ್ಬೇಕು.
ಎಲ್ಲ ಬಂದವ್ರೆ ಅಣ್ಣ.
ಇಟ್ಕೊಂಡ್ ಮಾಡ್ತಾರ? ಅಲ್ಲ, ನಾವು ಇದೀವಿ, ಡಾಕ್ಯುಮೆಂಟ್ ತಗೊಂಡು ತಾನೇ ಮಾಡ್ಬೇಕು.
ಡಾಕ್ಯುಮೆಂಟ್
ಅದ್ ಹೆಂಗ್ ಮಾಡಿದ್ರು ಅವ್ರು ಟೌನ್ ಪ್ಲಾನರ್ ಅವರು?
ಅದೆಲ್ಲ
ಕರೆಕ್ಟ್ ಇಲ್ಲ ಸರ್. ಅದ ಟೌನ್ ಪ್ಲಾನರ್ ಹೆಂಗ್ ಮಾಡಿದ್ರು ಅವ್ರು ಅದನ್ನ? ಇಲ್ಲಿಗೆ ಬಂದವ್ರು ಇಲ್ಲ ನೋಡಿದಾರ?
ಈಗ ನಾನ್ ಕೇಳ್ತಾರ ಕ್ವಶನ್ ಏನ್ ಗೊತ್ತಾ?
ಪಂಚಾಯತ್ ಅವ್ರನ್ನ ಕರ್ಸಿದಾರ?
ಒಂದೇ ಕ್ವಶನ್, ಇದು ಮೊಬೈಲ್, ಇದು ಎರಡು ಲೈನ್ ಇದೆ,
ಟೌನ್ ಪ್ಲಾನ್ ಅಲ್ಲಿ ಹೆಂಗ್ ಮಾಡ್ತಾರೆ? ಇವ್ರು
ಇವ್ರು ಹೇಳ್ದಂಗೆ ಅವ್ರು ಮಾಡಾಕ್ತಾರೆ ಅವ್ರ.
16.5 ಅಡಿ ನೀವು ಹೇಳಿದ್ದೀರಾ, 16.5 ಅಡಿ ಓಕೆ,
ಏನಣ್ಣ?
ನೀವು ಟೌನ್ ಪ್ಲಾನರ್ ಬುದ್ಧಿವಂತರ, ನೀವು ಬುದ್ಧಿವಂತರ?
ಹಿಂಗ್ ಇಟ್ರೆ ಇದು 16.5 ಅಡಿ. ಅವ್ರ ಪಾಪ ತಿರುವುಲ್ ಹಾಕೊಟ್ರು
ಹಾ, ಅದೇ ಇವಾಗ ಅದೇ
ಈ
ಸ್ಕೆಚ್ ಮಾಡಿ.
ಆಗಿರೋದು.
ಆಂಜನೇಯಪ್ಪನ ಹೆಂಗಂದ್ರೆ ಎಲ್ಲಿ ಅಡ್ಜಸ್ಟ್ಮೆಂಟ್ ಹಂಗೆಲ್ಲ ಮಾಡಕ್
ನಾನು ಹೇಳ್ತಾರ ಸರ್,
ಏನು ಮಾಡಕ್ಕಾಗಲ್ಲ ಪಾಪ,
ಹೋಗ್ಬೇಡ. ಇವ್ ಟೌನ್ ಪ್ಲಾನೇ ಒಂದಿದ್ರೆ ನೀವ್ ಹೆಂಗ್ ಮಾಡ್ತೀರಿ ಸರ್ ಅವೆಲ್ಲ?
ನಾನೇನಕ್ಕೆ ಮಾಡಿದ್ದೀನಿ?
ಇವು ಟೌನ್ ಪ್ಲಾನ್ ಒಂದೇ, ಇದೇ ಒಂದೇ ಒಂದೇ ಸ್ಟೇಟ್ ಅಲ್ಲ,
ಅದು ಸ್ಕೆಚ್ ಮಾಡಿದವ್ರನ್ನ ಕೇಳಿ. ಅಲ್ಲ,
ಅಲ್ಲ ಸರ್, ಕರೆಕ್ಟ್.
ಇದೆಲ್ಲ ಕ್ರಾಸು
ಟೌನ್ ಪ್ಲಾನಿಂಗ್
ಈಗ ಇದನ್ನ ಸರ್ವೆ ಮಾಡಿಸ್ದೆ, ಯಾರಿಗೂ ನೋಟಿಸ್ ಕೊಡದೆ ಡೈರೆಕ್ಟ್ ಆಗಿ
ಅಲ್ಲಿ ಟರ್ನಿಂಗ್ ಎಲ್ಲ ಇದೆಯಾ?
ಸ್ಕೆಚ್ ಮಾಡಿದವ್ರನ್ನ ಕೇಳಿ, ನಾನೆಲ್ಲ ಮಾಡಿರೋದು
ಲೇಔಟ್ ಮಾಡಿ.
ಇವು ಟೌನ್ ಪ್ಲಾನ್ ಮಾಡೋದು ತಪ್ಪು, ನೀವು ಮಾಡೋದು ಕರೆಕ್ಟ್ ಅಲ್ಲಿಗೆ.
ಅಲ್ಲ. ನಾನು
JDL ಅವರು JDL ಹೋಗಿದ್ದಾನೆ, ಕೆಚ್ ಕೊಟ್ಟನೆ ಅದು ಐತೆ ನಿಮ್ಮ
ನಿಮ್ಮದಲ್ಲ, ನಿಮ್ದು ಯಾರು ಮಾತಾಡ್ತಾರೆ ಬಿಡು, ನಿಮ್ಮದಲ್ಲ ಮಾತಾಡ, ಅಲ್ಲ
ನೀನ್
ಹತ್ರ.
ನಿಮ್ಮದಲ್ಲ, ನಿಮ್ಮದಲ್ಲ.
ಸುಮ್ಮನಿರಪ್ಪ, ನಾನೇನಾದ್ರೂ ನಿನ್ ಹತ್ರ ಮಾತಾಡ್ತೀನಿ.
ಇವಾಗ ನೋಡಿ ಸರ್, ನಾನು ಮಾತು ಹೇಳ್ತೀನಿ. ಟೌನ್ ಪ್ಲಾನ್ ಕೊಡ್ಬೇಕಾದ್ರೆ ಅವರು ಸ್ಪಾಟ್ ಬರ್ಬೇಕು, ಒಂಕೆ ಎಷ್ಟೈತೆ ಅಳಿಬೇಕು,
ಬರಬೇಕು,
ಸರ್ ಹೌದು ಸರ್, PDO Saheb ಬಂದು ವೆರಿಫೈ ಮಾಡಿದಾರಾ?
ಅದನ್ನ ನೋಡಿ ಮಾಡ್ಬೇಕು.
ಮಾಡಬೇಕು.
ಯಾಕೆ ಮಾಡ್ಲಿಲ್ಲ?
ಯಾಕೆ ಮಾಡ್ಲಿಲ್ಲ?
ಅದು ನೀವು
ಅಳೆದು ಸರ್ವೆ ಮಾಡಬೇಕು.
ಇಲ್ಲೇ ಓಡಾಡ್ತಾರಲ್ಲ 24 ಅವರ್ಸ್ PDO ಅವರು, ಯಾಕೆ ಮಾಡ್ಲಿಲ್ಲ ಸರ್?
ಕ್ವಶನ್ ಮಾಡಿ. ನನ್ನ ಹತ್ರ ಅಲ್ಲ, ನೀವು ಅವ್ರ ಹತ್ರ ಮಾತಾಡಿ.
ಅಲ್ಲ ಸರ್, ಈಗ ಅಲ್ಲ ನೋಡಿ, ಇಲ್ಲ ಬಿಡುವ.
ಎಲ್ಲಿದ್ದಾರೆ PDO ಅವರು?
ಅಣ್ಣ ಬಂದ್
ಎಲ್ಲ ಖಾತೆಗಳೇ ಮುಗ್ದಿದೆ ಅಂತಾರೆ.
ಹೇಳ್ತೀನಿ ಕೇಳಿ, ಟೌನ್ ಪ್ಲಾನ್ ಅಲ್ಲಿ ಅವ್ರು ಅಳತೆ ಮಾಡ್ಕೊಡ್ತಾರೆ.
ಹಾ ಹೌದು ಸರ್, ಇರಿ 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 ಇರಿ
ನಮ್ದು ಅಲ್ಲ, ಇಲ್ಲಲ್ಲ,
ಇವ್ರು ಹೆಂಗ್ ಬಿಟ್ಟಿದ್ದಾರೆ ಸರ್?
ಸರ್, ಈಗ ಟೌನ್ ಪ್ಲಾನಿಂಗ್ ಅವ್ರು ಏನ್ ಹೇಳಿದ್ರು JDL ಅವ್ರು ಏನ್ ಕೆಚ್
ಸರ್, ನಾನು ಒಪ್ಕೊಂತೀನಿ.
ನಾನು ಮಾತಾಡ್ತೀನಿ.
ಕೊಟ್ಟಿದ್ದಾನೋ ಅದ್ರ ಪ್ರಕಾರ ನಾವು ಅಪ್ರೂವಲ್
ಬಂತು ಈಗ ನಿಮ್ಮ ಹತ್ರ ಬಂತು, ಏನೋ ಇವರು ನಿಮ್ಮ ಹತ್ರ ಕಳಿಸಿದ್ರು ಬಂತು. ಅವಾಗ ಇವನ್ ಅರ್ಜಿ ಕೊಟ್ಟು ಇವನ ಹತ್ರ ಅಕ್ನಾಲೆಜ್ಮೆಂಟ್ ಇದು ಟೌನ್ ಪ್ಲಾನಿಂಗ್ ಮಾಡಿರೋದು ಸರಿಲ್ಲ, ವೆರಿಫಿಕೇಶನ್ ಮಾಡಿ ಸರ್ವೆ ಆಗೋವರೆಗೂ ನೀವು ಈ ಸತ್ತಲ್ಲೂ ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅರ್ಜಿ ಕೊಟ್ಟವ್ರೆ.
ಒಂದ್ ಮಾತು ಹೇಳ್ತೀನಿ.
ಅದ್ರಕ್ಕೆ ಆನ್ಸರ್ ಕೊಡ ನೀನು, ಅದ್ರಕ್ಕೆ
ಇಲ್ಲ, ಟೌನ್
ನೀವು ಹೆಂಗ್
ಆನ್ಸರ್ ಕೊಡ
ಅಲ್ಲ,
ಮಾಡಿದ್ರಿ ನೀವು
ನೀನು.
ಟೌನ್ ಪ್ಲಾನ್ ಸರಿ ಅಲ್ಲ ಅಲ್ಲ ಅಲ್ಲ, ತಡೆ ತಡೆ ತಡೆ, ಟೌನ್ ಪ್ಲಾನ್ ಸರಿ ಇಲ್ಲ ಅಂತ ಹೇಳಕ್ ನಾನು ಯಾರು?
ಫಸ್ಟ್ ಹೇಳ್ಬೇಡ, ಅವನ ಅರ್ಜಿದಾರನಿಗೆ ಆನ್ಸರ್ ಕೊಡು. ಯಾರು
ನಾನು
ಸರ್?
ಅವ್ರು ಹೇಳವ್ರಲ್ಲ, ಕಂಪ್ಲೇಂಟ್ ಕೊಟ್ಟವ್ರಲ್ಲ.
ಅರ್ಜಿ ಕೊಟ್ಟಿದಾರಲ್ಲ ರೈತರು, ನಿಮ್ಗೆ ಅರ್ಜಿ ಕೊಟ್ಟಿದಾರಲ್ಲ ಸರ್.
ಅಪ್ಪ, ನಾನು ಟೆಕ್ನಿಕಲ್ ಪರ್ಸನ್ ಅಲ್ಲ,
ಹೌದು, ನೀವು ಟೆಕ್ನಿಕಲ್ ಪರ್ಸನ್ ಅಲ್ಲ.
ಏ ನಾನು ಹೇಳೋದು ಕೇಳು,
ನಾನು ಟೆಕ್ನಿಕಲ್ ಪರ್ಸನ್ ಅಲ್ಲ.
ನಿಮ್ಗೆ ಅರ್ಜಿ ನೋಟಿಸ್ ಎದುರುಗಡೆ ನೋಟಿಸ್ ಬಂದ ಮೇಲೆ ನೀವು ಅದನ್ನ ಮಾಡ್ಬೇಕಾಗಿತ್ತು.
ಅದು ಇತ್ಯರ್ಥ ಆಗೋವರೆಗೂ ನೀನ್ ಮಾಡಬಾರ್ದು.
ನೀವು ಅದನ್ನ
ನಾವು ಮಾಡಲ್ಲ, ಅದನ್ನ ಮಾಡಿಲ್ಲ, ನಾವು ಅದನ್ನ ನಾವು ಮಾಡ ಏನಿಲ್ಲ ಏನಿಲ್ಲ, ಇದನ್ನ ನಾವು ಮಾಡಕ್
ಈಗ ಈ ಸತ್ ಆಗೈತೆ ಅಂತ ಹೇಳ್ತಾವ್ರಲ್ಲ ಅವ್ರ.
ಎಲ್ಲ ಆಗಿದೆ ಸರ್.
ಸಾಧ್ಯ ಇಲ್ಲ, ಮಾಡೋದಿಲ್ಲ.
ತಪ್ಪು ಎತ್ಕೊಂಬರ್ರಿ, ಬುಕ್ ಎತ್ಕೊಂಬರ್ರಿ.
ಎವಿಡೆನ್ಸ್
ಯಾವ ಕ್ಷೇತ್ರದವ್ರೇನಿಲ್ಲ ತಡ್ರಿ.
ಇವಾಗ ನೀವು ತಗೊಂಬರ್ರಿ. ಅದು ಆಗಿಲ್ಲ ಅಂದ್ರೆ ನೀವೇನ್ ಹೇಳಿದ್ರೆ ಅದನ್ನ ನಾನು ಮುಗಿಸ್ತೀನಿ ತಲೆ.
ಇಲ್ಲ ಇಲ್ಲ ಇಲ್ಲ, ನೋಡಿ ಸರ್, ಹೇಳ್ತೀನಿ ಸರ್,
ನೀವು ಅದು ಹೇಳ್ಬಾರ್ದು. ನೀವು ಇವಾಗ
ಏನಪ್ಪ ಈ ಸತ್ತುಗಳಾಗವ?
ಸರ್
ಎಲ್ಲ ಆಗ್ಯಾವಿ
ಈಗ ಅಣ್ಣ ಭೂ ಕಬಳಿಕೆ ಹಾಕ್ತೀನಿ, ಅದೇನು ಉತ್ತರ ಕೊಡ್ತಾರೆ ಸರ್
ಆಗ್ಯಾವೆ ಆಗ್ಯಾವೆ ಆಗ್ಯಾವೆ.
ಸರ್, ನಾನು ಹೇಳ್ತೀನಿ ಕೇಳ್ರಿ, ಸಿಂಪಲ್.
ನಿಮ್ಗೆ?
ಅವರು ನೀವು ಟೌನ್ ಪ್ಲಾನ್ ಸರಿ ಇಲ್ಲ ಅಂತ ನಾನು ಹೇಳಕ್ ಬರಲ್ಲ ಒಂದು. ಎರಡನೇದಾಗಿ ನಾವು ಅವ್ರಿಗೆ ಹೇಳಿದ್ವಿ, ಏನು ಟೌನ್ ಪ್ಲಾನ್ ಇದೆ ಅದ್ರ ಪ್ರಕಾರ ಡೆವಲಪ್ ಮಾಡಿಯಪ್ಪ, ಇಲ್ಲ ನಾವೇನು ಕೊಡಲ್ಲ ಅಂತ ಹೇಳಿದ್ವಿ.
ಸರ್ ನೀವು ಕಾಲುವೆ ಬಿಡಿಸ್ಬೇಕಲ್ಲ ಸರ್, ಅದ್ರಲ್ಲಿ ಐತಲ್ಲ ಸರ್, ಟೌನ್
ಆಯ್ತಾ?
ಸರ್. ನೀವು ಪಂಚಾಯತಿ ಅವರ
ಪ್ಲಾನಿಂಗ್ ಅಲ್ಲಿ ಐತಲ್ಲ ಸರ್, ನೀವು ಯಾಕೆ ಹೇಳಿಲ್ಲ ಸರ್?
ನಾವ್ ಹೇಳಿದ್ದೀವಿ,
ಇಲ್ಲ ಅಂದ್ರೆ ನಿಮ್ಮ
ಪಂಚಾಯತಿ ಅಭಿವೃದ್ಧಿ ಯಾಕೆ ಸರ್ ಮತ್ತೆ
ನಾವ್
ಮಿನಿಸ್ಟ್ರ
ನೀವು
ಹೇಳಿದ್ದೀವಿ
ಅರುಣ,
ಹೇಳ್ಬೇಕಲ್ಲ ಸರ್.
ಅವ್ರಿಗೆ.
ಆಯ್ತು, ಒಪ್ಕೊಂತೀನಿ, ನೀನು ಹೇಳೋದಕ್ಕೆ ಒಪ್ಕೊಂತೀನಿ ನಾನು.
ಅವ್ರು ಹೇಳಿದ ತಕ್ಷಣ ಒಂದು ನೋಟಿಸ್ ಕೊಟ್ಟಿದ್ವಿ ನಾವು.
ಇಡೀ ಬೆಂಗಳೂರಾಗ ಇಲ್ಲಿರೋರ್ಗೆಲ್ರಿಗೂ ಗೊತ್ತು.
ಸರ್, ಅವ್ರು ಏನಂದ್ರು ಗೊತ್ತಾ? ಇರೋಣ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ಇರೋ.
ಏರಂಗೆ ನೀನು
ಅವ್ರು ಬಂದಿದ್ದಕ್ಕೆ ಇಲ್ಲಿ ಈ ತರ ಮಾಡ್ತಾ ಇದ್ದಾರೆ ಅಂತ ಫೋಟೋ ಹಿಡಿಯಕ್ಕೆ ಏನಂದ್ ಗೊತ್ತಾ
ನಾನು ಮಾತಾಡೋರ್ ಮೋರಿ ಇತ್ತು, ಅಲ್ಲಿ 6 ಅಡಿ ಕಾಲುವೆ ಇತ್ತು. ಏನು ಅಲ್ಲೊಂದು ಕಾಲುವೆ ಇಲ್ಲೊಂದು. ಆ ಕಾಲದಾಗ ನೀರಲ್ಲೆಲ್ಲ ನಾವು ಚಿಕ್ಕ ಹುಡುಗರಾಗ ನೀರಲ್ಲೆಲ್ಲ ಹೋಗ್ತಾ ಇದ್ವು. ಇವಾಗ ಎಲ್ಲ ಕಾಲುವೆಗಳು ಮುಚ್ಚಾಕೋದು. ನಾಳೆನ ಸಮಸ್ಯೆ ಇದ್ದಕ್ಕಿದ್ದಂಗೆ ಇಮ್ಡಿಯೇಟ್ಗೆ ಮಳೆ ಏನನ್ನ ಒಂದು 2 ಪದ್ನ 4 ಪದ್ನ ಮಳೆ ಬಿದ್ದುಬಿಟ್ರೆ ಅವತ್ತು ನಿಮ್ಮ ಲೇಔಟ್ಗೂ ತೊಂದರೆ, ಸೈಟ್ಗಳು ನಿಮ್ಮಂಥ ಅಫಿಷಿಯಲ್ಗಳು ಸೈಟ್ಗಳು ತಗೊಂಡ್ರು ನೋಡಿ ಅವ್ರಿಗೂ ತೊಂದರೆ. ಈ ಸತ್ತುಗಳು ರಿಜಿಸ್ಟ್ರ್ ಎಲ್ಲ ಆಗಿರ್ತದ. ಅವತ್ತು ಇದೇ ತಹಸೀಲ್ದಾರ್ ಎಲ್ಲ RI tahsildar ಬರ್ತಾರ, ಹೇ ಹೊಡೀರ ಡೆಮಾಲಿಷನ್, ಎಲ್ಲಿದ್ರೆ ಅಲ್ಲಿ ರಾಜಕಾರಣಿ ಮಾಡ್ರಿ ಅಂತಂದಾಗ ಪಬ್ಲಿಕ್ ತೊಂದರೆ ಆಗ್ತದೆ, ಬೇಡ ನೀವು ಯೋಚನೆ ಮಾಡ್ರ. ಏನಪ್ಪ ನಾನು ಹೇಳೋರು ಕೇಳ್ಬಿಡು, ಯೋಚನೆ ಮಾಡ್ರ.
ಇರಪ್ಪ, ನಾನು ಹೇಳ್ಬೇಕು ಅಣ್ಣ.
ನಿಮ್ಮ ಮ್ಯಾಗ ನಮ್ಮೂರವ್ರಿಗೆ ಏನು ದ್ವೇಷ ಇಲ್ಲ, ಏನೂ ಇಲ್ಲ.
ಅರ್ಥ ಆಯ್ತು ಅಣ್ಣ.
ಏನು ಕಾಲುವೆ ಇದ್ರೆ ಅದು ಬಿಟ್ಟು ಮಾಡ್ರ ಅಂತ ಅವ್ರು ಹೇಳ್ತಾರೆ.
ಒಂದ್ ನಿಮಿಷ, ನಿಮ್ಮ ಮಾತಿಗೆ ನಾನು ಗೌರವ ಕೊಟ್ಟು ನಾನು ಒತ್ತುವರಿ ಮಾಡ್ತೀನಿ. ನಾವು ಯಾವ ಒತ್ತುವರಿನೂ ಮಾಡಿಲ್ಲ. ಅಲ್ಲ ಕೇಳ್ತೆ ಒಂದ್ ನಿಮಿಷ.
ನಾನು ಒತ್ತುವರಿ ಮಾಡಿದ್ರೆ ಅಂತ ಹೇಳಿದ್ನಾ?
ನಾನು ಇವಾಗ ನೀವು ಹೇಳಿದ್ ನಾನು ಕೇಳಿದ್ದೀನಲ್ಲ, ನಾನು ಹೇಳೋದು ಒಂದ್ ನಿಮಿಷ ಕೇಳೋಣ. ನಾನು ಅವತ್ತು ಅವ್ರು ಫೋನ್ ಮಾಡಿದಾಗ ನಾನು ಎಲ್ಲ ಮೆಜರ್ಮೆಂಟ್ ಹಾಕ್ಬಿಟ್ಟು ಎಲ್ಲ ನನ್ನ ಪ್ಲಾನ್ ಏನಾಯ್ತೋ ಆ ಪ್ಲಾನ್ ಡಿಜಿಟಲ್ ಸರ್ವೆ ಮಾಡಿಸಿ ನಾನು ಏನಾಯ್ತೋ ಕರೆಕ್ಟಾಗಿ ಅದ್ರ ಪ್ರಕಾರನೇ ಮಾಡಿದ್ದೀನಿ. ಇವಾಗ ಟೇಪ್ ಇಟ್ಟು ಅರ್ಧ ಅಡಿ ಹೆಚ್ಚು ಕಡಿಮೆ ಬಂದ್ರೆ ನೀವು ನನ್ನ ಕೇಳಿದ್ರೆ ನಾನು ಉತ್ತರ ಕೊಡ್ತೀನಿ. ಒಂದು ನಿಮಿಷ, ಒಂದು
ಏನಪ್ಪ ಆಂಜಪ್ಪನವ್ರ ಇಲ್ಲ?
ಸರ್ ನೋಡಿ, ಇಲ್ಲಿ ಬಂತಿಲ್ಲ,
ನಿಮಿಷ ಕೊಟ್ಟಿದ್ರು, ನಾನು ಆ ಪ್ಲಾನ್ ಪ್ರಕಾರ ಮಾಡಿದ್ದೀನಿ ಅಣ್ಣ. ಅದ್ರಲ್ಲಿ ಏನೋ ತಪ್ಪಿದ್ರೆ ನೀವು ನನ್ನ ಕೇಳ್ರಿ.
ಇಲ್ಲಿ ಬನ್ನಿ ಸರ್. ಇದು
ಆಯ್ತು.
ಸರ್? ಇವ್ರು
ಗೌರ್ಮೆಂಟ್ ಅಪ್ರೂವ್ ಏನ್
ಈಗ
ಮೊನ್ನೆ ನಾನ್ ಬಂದು ಕೇಳದ ನಾನು
ಕೊಟ್ಟಿದ್ರು ಆ ಥರ
ನೀವು ಮಾಡಿಸಿರೋದು ಸರ್ವೆ ಆಫೀಸಿಂದ ಮಾಡಿಸಿದ್ದೀರಾ? ಅದಕ್ಕೆ ಅದು ಅಲ್ಲಲ್ಲ, ಅದಲ್ಲ, ನೀವು ಟೌನ್ ಪ್ಲಾನಿಂಗ್ ಅಲ್ಲ,
ADLR ಹತ್ರನೇ ಸ್ಕೆಚ್ ಮಾಡಿಸಿದ್ರು. ನಾನು ಟೌನ್ ಪ್ಲಾನಿಂಗ್
ಡಿಜಿಟಲ್
ಡಿಜಿಟಲ್ ಸರ್ವೆ ಅಂದ್ರಲ್ಲ, ನಮ್ಮ ಸರ್ವೆ ಆಫೀಸರ್ ಯಾರೋ ಬಂದಿದ್ರಾ?
ಸರ್ ಒಂದು ನಿಮಿಷ, ಅದನ್ನೇ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನನಗೆ ಟೌನ್ ಪ್ಲಾನಿಂಗ್ ಏನು ಕೊಟ್ಟಿದ್ದಾರೆ, ನನಗೆ ಈಗ ಆ ಸ್ಕೆಚ್ ತಗೊಂಡೋಗಿ ಅವ್ರಿಗೆ ಕೊಟ್ಟಿದ್ದೀನಿ. ನಾವು ADLR ಅವರು ನಮಗೇನು ಬೇರೆ ಥರ ಏನು ಮಾಡ್ಕೊಡಲ್ಲ, ಅವ್ರು ಏನಿದೋ ಆ್ಯಸ್ ಪರ್ ರೂಲ್ಸೇ ಮಾಡ್ಕೊಡೋದು. ಅದೇ ಸ್ಕೆಚ್ ನಾನು ಅಲ್ಲಿ ಎತ್ಕೊಂಡು ಕೊಟ್ಟಿರೋದು. ಆ ಸ್ಕೆಚ್ ಪ್ರಕಾರ ನಂಗೆ ಟೌನ್ ಪ್ಲಾನಿಂಗ್ ಮಾಡ್ಕೊಡ್ತಾರೆ. ಹಾಂ, ಇದು ಗೌರ್ಮೆಂಟ್ ಅಪ್ರೂವ್ಡ್ ಪ್ಲ್ಯಾನು ಇದು ಸರ್.
ಈಗ ಇಲ್ಲಿಂದ ಎಷ್ಟು ಬಿಟ್ಟಿದ್ದಾರೆ?
ನಾನು ಇಲ್ಲಿಂದ ಇದು ಫುಲ್ ಏನಿದೆ ಅಲ್ಲಿ ಮಾರ್ಕಿಂಗ್ ಹಾಕಿದ್ದೀನಲ್ಲ ನಾನು.
ಹಳ್ಳ ಇಲ್ಲಿದೆ.
ಹಾಂ, ಹಳ್ಳ ಇಲ್ಲಿದಲ್ಲ, ನಾನು ಏನಿದೆ ಇದ್ರ ಪ್ರಕಾರ.
ಹೇಳಿ ಈ ಕೋಳಲಮ್ಮ ಕೆರೆ ಅಭಿವೃದ್ಧಿ ಸಂಘದ ಕಾರ್ಯದರ್ಶಿಗಳು. ನಾವು ಸುಮಾರು ಹಿಂದೆ SM Krishna CM ಆಗಿದ್ದಾಗ, ಕೃಷ್ಣ ಬೈರೇಗೌಡ ಡ್ಯಾಮ್ಗಳ ಶಾಸಕರಾಗಿದ್ದಾಗ ಸುಮಾರು 35 ಲಕ್ಷ ರೂಪಾಯಿ ಅನುದಾನದಲ್ಲಿ ಕೆರೆ, ಕೋಡಿ, ತೂಬು ಎಲ್ಲ ರಾಜಕಾಲುವೆಗಳು ಅಭಿವೃದ್ಧಿ ಮಾಡಿ ಕಾಲುವೆಗಳು ದುರಸ್ತಿ ಮಾಡಿದ್ವಿ. ಈಗ ಇವರು ಭವನ್ ಕುಮಾರ್ ಬಿನ್ ರಾಜಣ್ಣ ಬೆಂಗಳೂರು ವಾಸಿಗಳಾದ ಸರ್ವೆ ನಂಬರ್ 12/3ರಲ್ಲಿ 8 ಗುಂಟೆ ಖರಾಬಿದ್ದು ಸಮೇತ ಖರಾಬು ಬಿಡದೆ ಕಾಲುವೆ ಖರಾಬಲ್ಲಿ ಕಾಲುವೆ 16.5 ಅಡಿ ಇದೆ. ಆ ಕಾಲುವೆ ಇದ್ರೂ ಸಮೇತ ದೌರ್ಜನ್ಯದಿಂದ ರಸ್ತೆ ಮಾಡಿದ್ದಾರೆ. ಮತ್ತು ಈ ಜಮೀನುಗಳಿಗೆ ಹೋಗೋಂಥದ್ದು ಲೇಔಟ್ ಪಕ್ಕದಲ್ಲಿ ಉದ್ದಕ್ಕೆ ಲೇಔಟ್, ದಕ್ಷಿಣಕ್ಕೆ ಪೂರ್ವಕ್ಕೆ ಉತ್ತರಕ್ಕೆ ಲೇಔಟ್ ಮಾಡಿದ್ದಾರೆ. ಲೇಔಟ್ ಮಾಡಿದರೆ ಆಜು ಬಾಜು ರೈತರಿಗೆ 9 ಮೀಟ್ರ್ ರಸ್ತೆ ತೋರಿಸಿದ್ದಾರೆ. ರಸ್ತೆ ತೋರಿಸ್ದೇ ರೈತರಿಗೆ ಮೋಸ ಮಾಡ್ಕೊಂಡು ಅದಕ್ಕೆ ಸೈಟ್ಗಳು ನಿವೇಶನಗಳು ಮಾರಾಟ ಮಾಡ್ತಾವ್ರೆ. ಆ ಸೈಟ್ಗಳು ಕೊಂಡ್ಕೊಂಡವ್ರಿಗೂ ಮೋಸ ಆಗೋದು ಬೇಡ. ಅದರಿಂದ ಕಾನೂನುಬದ್ಧವಾಗಿ ಏನಿದೆಯಾ ನಗರಾಭಿವೃದ್ಧಿ ಪ್ರಾಧಿಕಾರದವರು ಅವ್ರನ್ನ ಕೇಳೋದು ಅವ್ರೇನು ಹೇಳ್ತಾರೆ, ನಾವು ಕರೆಕ್ಟಾಗಿ ಕೊಟ್ಟಿದ್ದೆ, ಅವರು ಮಾಡೋಂಥವ್ರು PDO, ಅದು ಸರಿಯಾಗಿ PDO ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ನಮ್ಮ ಲೇಔಟ್ ಪ್ರಕಾರ ಏನಿದೆ ಅದು ಮಾಡಲಿ ಅಂತ ಅವ್ರು ಹೇಳ್ತಾರೆ. ಇವರು PDO ಅಂತ ಕೇಳಿ ನಾನೇ ಯಾಕೆ ಬರಲಿ, ನಮ್ಗೆ ಗೊತ್ತಿಲ್ಲ, ತಹಸೀಲ್ದಾರ್ಗೆ ಹೇಳಿ ಅಂತ ಅವ್ರು ಹೇಳ್ತಾರೆ. ತಹಸೀಲ್ದಾರ್ ಕೇಳಿ ಪಂಚಾಯತಿಯವರೇ ಈ ಸತ್ತುಗಳು ಮಾಡ್ತಾರಂಥದ್ದು. ನೀವು PDOನೇ ಇವಾಗ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರಿಗೆ PDOಗೆ ಮಾತಾಡಿ, ನೀವು ಕರಿಬಸಪ್ಪ ಅಂತೇಳಿ PDO ಅವರು, ಅವ್ರಿಗೆ ಮಾತಾಡಿ ನೀವು ಸ್ಟಾಪ್ ಮಾಡಿಸಿ ಅಂತಾರೆ. ಇವರು PDO ಸ್ಥಳ ಇದುವರೆಗೂ ಸುಮಾರು ಒಂದು 100 ಸರಿ ಹೇಳಿದ್ದೀನಿ, ಸ್ಥಳಕ್ಕೆ ಬಂದು ಯಾವುದೇ ರೀತಿಯಲ್ಲಿ ಅವರು ಭೇಟಿ ಕೊಡಲಿಲ್ಲ. ರೈತರಿಗಂತೂ ತುಂಬ ಸುಮಾರು ತೊಂದರೆ ಆಗ್ತಾಯಿದೆ. ಈ ಭಾಗದಲ್ಲಿ ಒಂದು 4-5 ಜನ, ಈ ಕಡೆ ಪೂರ್ವಕ್ಕೆ 4-5 ಜನ ರೈತರಿದ್ದಾರೆ. 9 ಮೀಟ್ರ್ ಅಂದರೆ 27 ಅಡಿ ರಸ್ತೆ ತೋರಿಸಿದ್ದಾರೆ ಲೇಔಟಲ್ಲಿ. ಈ ಕಡೆ ದಕ್ಷಿಣಕ್ಕೆ, ಇದು ಪಶ್ಚಿಮಕ್ಕೆ ಬಂದು ಈ ಕಡೆನೂ ಜಮೀನುಗಳಿದ್ದಾರೆ. ಈ ಕಡೆನೂ 30 ಅಡಿ ರೋಡ್ ತೋರಿಸಿದ್ರು, ಅದನ್ನು ರಸ್ತೆ ಮಾಡಿಲ್ಲ. ಆಮೇಲೆ ಕೆಳಗಡೆ 16.5 ಅಡಿ ಕಾಲುವೆ ಇದೆ. ಕೋಡಿ ಹತ್ರದಿಂದ ಆ ಕಾಲುವೆ ಇದುವರೆಗೂ ಏನೂ ಮಾಡಲಿಲ್ಲ. ಕಾಲುವೆ ನಾವು ಕೇಳಕ್ಕೆ ಹೋದ್ರೆ ದೌರ್ಜನ್ಯ ಮಾಡಿ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತಾರೆ. ಭವನ್ ಕುಮಾರ್ ಬಿಂದುವನ್ ರಾಜಣ್ಣವರು ಅವ್ರೇನಾಗ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ 24 ಅವರ್ಸು ಅವ್ರಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಅವ್ರೇನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಹಂಗಾಗ್ಬಿಟ್ಟು ಯಾರೇ ಬರಲಿ ಅವ್ರ ಮೇಲೆ ಗಲಾಟೆಗಳು, ಯಾರೋ ನಮ್ಮ ಜಮೀನಲ್ಲಿ ಬರಬಾರ್ದು, ಕೇಸ್ ಹಾಕ್ತೀವಿ ಅಂತೇಳಿ. ಇಲ್ಲಿ ಕಾಲುವೆ ಅಂತಲೂ 16.5 ಅಡಿ ಇದೆ. ಆ 16.5 ಅಡಿ ಕಾಲುವೆಯಲ್ಲೇ ಈ ಕಡೆ ಆ ಕಡೆ 20 ಅಡಿ ಬಿಟ್ಟೆ ಅವರು ಲೇಔಟ್ ಮಾಡಬೇಕು. ಅವ್ರು ಏನೇ ಮಾಡಬೇಕಾದ್ರೆ ಕಾಲುವೆ ಬರ್ತಲ್ಲ, ಕಾಲುವೆ ಪಕ್ಕದಲ್ಲಿ 20 ಅಡಿ ಈ ಕಡೆ, 20 ಅಡಿ ಈ ಕಡೆ, 20 ಅಡಿ ಬಿಟ್ಟು ಅವ್ರ ಜಮೀನಲ್ಲಿ ಪಾರ್ಕ್ ಆದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ಅವ್ರು ಹೇಳೋದಂದ್ರೆ ನಾವು ಕಾಲುವೆಯಲ್ಲೇ ಪಾರ್ಕ್ ಮಾಡ್ತೀವಿ ಅಂತೇಳಿ. ಕಾಲುವೆನೂ ತೆಗಿ. ಈಗ ಇವರು ಲೇಔಟಲ್ಲಿ ಇಷ್ಟು ಭಾಗ ಒಂದು 5 ಎಕರೆ ಜಮೀನಿದೆ. 5 ಎಕರೆ ಜಮೀನಲ್ಲಿನೂ ಆ ಮಳೆ ಬಂದಾಗ, ಯಥೇಚ್ಛವಾಗಿ ಮಳೆ ಬಂದಾಗ ನೀರು ಹೋಗ್ಬೇಕು, ಎಲ್ಲಿ ಹೋಗ್ತದ? ಸುಮಾರು ಒಂದು 10 ಅಡಿ, ಒಂದು 15 ಅಡಿ ಕಾಲುವೆ ಮಾಡಿ, ಆ ಕಾಲುವೆ ಮಾತ್ರ ಒಂದು 6 ಅಡಿ ಕಾಲುವೆ ಮಾಡಿದರೆ 16.5 ಅಡಿಗೆ 6 ಅಡಿ ಮಾತ್ರ ಕಾಲುವೆ ಮಾಡಿ ಡ್ರೈನ್ ಮಾಡಿ ಅವ್ರ ಜಮೀನಕ್ಕೆ ರಸ್ತೆಗೆ ಮಾತ್ರ ಡ್ರೈನ್ ಮಾಡಿದ್ದಾರೆ. ಅದೇ ರೀತಿ ಚಿಂತಾಮಣಿ ಇದು ಮಾನ್ಯ ಸಚಿವರು ಕೃಷ್ಣ ಸುಧಾಕರ್ ಅವರು 23 ಎಕರೆ ಲೇಔಟ್ ಮಾಡಿದ್ದಾರೆ. 23 ಎಕರೆ ಲೇಔಟ್ ಅದೇನಂದ್ರೆ ನಮ್ಮ ಪ್ರಕಾರ 33 ಅಡಿ ಇತ್ತು. ದಾಖಲೆಗಳ ಪ್ರಕಾರ ಅರ್ಧ ಚೈನ್ ಅಂತಿದೆ. ಅರ್ಧ ಚೈನ್ ಅಂದ್ರೆ 16.5 ಅಡಿ, 16.5 ಅಡಿ ಕಾಲುವೆ ಇದೆ. ಅದ್ರ ಪ್ರಕಾರ ಏನಿದೆ ಅಲ್ಲಿ ಮೇಲ್ಗಡೆಯಿಂದ ಮಾರ್ಕಿಂಗ್ ತೋರಿಸಿದ್ದಾರೆ. ಆಮೇಲೆ ಅವ್ರು ಹೇಳೋದಂದ್ರೆ RI Vinod ಅವರು, ಆಮೇಲೆ ಉಪ ತಹಸೀಲ್ದಾರು, ಆಮೇಲೆ ಸೆಕ್ರೆಟ್ರಿ ನಾಗರಾಜು, ಆಮೇಲೆ ತಾಲೂಕು ಸರ್ವೇಯರ್ ಆಂಜನಪ್ಪ, ಇವರೆಲ್ಲ ಬಂದು ಸರ್ವೆಗಳು ಮಾಡಿದ್ದಾರೆ. ನಾವು ತೀರ್ಮಾನ ತಗೊಳ್ಳೋದಕ್ಕಾಗಲ್ಲ, ಮೇಲಿನ ಅಧಿಕಾರಿಗಳಿದ್ದಾರೆ, ನಮ್ಮ ಮೇಲೆ ಅಧಿಕಾರಿಗಳಿದ್ದಾರೆ, ತಹಸೀಲ್ದಾರ್, ದಂಡಾಧಿಕಾರಿಗಳಿಗೆ ಮಾತಾಡಿ JCB ಕರೆಸಿ ಏನು ಕಾಲುವೆ ಬರುತ್ತೋ ಅದನ್ನು ನಾವು ತೆರವು ಮಾಡ್ತೀವಿ.
ಅಂತೇಳಿ ಹೇಳಿದ್ದಾರೆ. ನೀವೇನು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ನಿಮಗೆ ರೈತರಿಗಾಗಂಥ ತೊಂದರೆಗಳು ನಾವು ಸಾಹೇಬರ ಗಮನಕ್ಕೆ ತಂದು ನಾವು ಪರಿಶೀಲನೆ ಮಾಡ್ತೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದು ಖಾಲಿ ಮುಂದಿನ ಸಮಯ ಕೊಟ್ಟು ನಿಮಗೆ ನೋಟಿಸ್ಗಳು ಕೊಟ್ಟು ತೆರವು ಮಾಡಿಸ್ತೀವಿ ಅಂತ ಅದರಲ್ಲಿ ಅವ್ರು ಹೇಳೋದೇನು, ದಶಾಂಕಲ್ಲಿ ಓಪನ್ ಮಾಡಿ ಎಲ್ಲ ತೋರಿಸಿದ್ರು, ಎಲ್ಲೆಲ್ಲಿ ಎಷ್ಟಿಷ್ಟು ಬರ್ತಾ ಮುಂಚೆನಾಗಿತ್ತು 33 ಅಡಿ ಅಂತೇಳಿ ಹೇಳಿದರು. ಹೇಳಿದ್ದಾದ್ಮೇಲೆ ಈಗ ಅದರಲ್ಲಿ ದಾಖಲೆಗಳ ಪ್ರಕಾರ ಏನಾಗಿದೆ, ADLR record section ದಾಖಲೆಗಳ ಪ್ರಕಾರ ಅರ್ಧ ಚೈನ್ ನಿಂತಿದೆ. ಅರ್ಧ ಚೈನ್ ಅಂತಂದರೆ 16.5 ಅಡಿ, 16.5 ಅಡಿ ಚೈನ್ ಪ್ರಕಾರ ಏನಿದೆ ಮೇಲ್ಗಡೆಯಿಂದ ಆ ದೇವಸ್ಥಾನ ಕೊಳ್ಳಾಲಮ್ಮ ದೇವಸ್ಥಾನ ಇದೆ, ದೇವಸ್ಥಾನ ಎಡ್ಜಿಂದ ಈ ರೋಡ್ವರೆಗೂ ಎಲ್ಲಿಗೆ ಡೆಡ್ ಎಂಡ್ ಆಗ್ತದೆ ಅಲ್ಲಿವರೆಗೂ ಅಳತೆ ಮಾಡಿದ್ದಾರೆ ಕಾಲುವೆ ಪ್ರಕಾರ. ಕಾಲುವೆಲ್ಲೇ ಈಗ ಸಿಮೆಂಟ್ ಬೆಡ್ ಹಾಕಿದ್ದಾರೆ. ಕಾಲುವೆಯಲ್ಲಿ ನಾವು ಮುಂಚೆನೇ ಹೇಳಿದೆ, ರಸ್ತೆ ಕಾಲುವೆ ಆಗೋವರೆಗೂ ಏನೋ ಅಭಿವೃದ್ಧಿ ಮಾಡೋದು ಬೇಡ, ನೀವು ಸ್ಟಾಪ್ ಮಾಡಿ ಸರ್ವೆ ಆಗಲಿ ಅಂತೇಳಿ. ಆದರೂ ದೌರ್ಜನ್ಯದಿಂದ ಹೇಳಿದ ಮಾತು ಕೇಳದೆ ಗಲಾಟೆ ಮಾಡಿಕೊಂಡು ಬಾಯಿಗೆ ಬಂದಂಗೆ ಮಾತಾಡೋದು.
ಮತ್ತೆ ಗಲಾಟೆ ಮಾಡೋರು.
ಹೆಂಗಂದ್ರೆ ಹಂಗೆ ಇಲ್ಲಿ ಯಾರು ಬರಂಗೇ ಇಲ್ಲ, ನಮ್ಮ ಜಮೀನಲ್ಲಿ ನೀವು ಯಾರು ಬರೋದು, ನಮ್ಮದು ಸ್ವಂತ ಜಮೀನು ಅಂತೇಳಿ ದೌರ್ಜನ್ಯ ಮಾಡ್ಕೊಂಡು ಬೆದರಿಕೆ ಹಾಕೋದು, ಪ್ರಾಣ ಬೆದರಿಕೆ ಹಾಕೋದು. ತಂದೆ ಮಗ ಇಬ್ಬರು, ಪವನ್ ಕುಮಾರು ಪ್ಲಸ್ ಅವರಪ್ಪ ಅವರು ರಾಜಣ್ಣವರು ಸುಮ್ಮನೆ ಏನೋ ಅವಶ್ಯಕತೆ ಇಲ್ದದ್ದೆಲ್ಲ ಮಾತಾಡೋಂಥದ್ದು. ಆ ಕಡೆ ಆ ಕಡೆ ದಿಂಡು ಕಟ್ಟಿ ಆ ಮೋರಿಗಳಿಗೆ ಬ್ರಿಡ್ಜ್ ಹಾಕ್ದಂಗೆ ಹಾಕಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು PDO sir ಅಲ್ಲಿ ಹೋಗಿ ಫಸ್ಟ್ ನೋಡ್ಕೊಂಬಂದು, ನೀವು ನೋಡ್ಕೊಂಬಂದು ಈ ಥರ ಮಾಡಿಸಿ, ಇಲ್ಲೇನು ಮಾಡ್ದೆ ಸುಮ್ಮನೆ ರಸ್ತೆಗೆ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಇವರು ಖಾಲಿ ಮಾಡ್ಕೊಂಡು ಮಾಡಿದಾಗ ರೈತರು ಏನಾಗಬೇಕು? ಆ ಕಡೆ ತೂಬಿದೆ, ತೂಬು ಕೆರೆ ತುಂಬಿದಾಗ ರೈತರಿಗೆ ತೂಬು ಸುಮಾರು ಒಂದು 100 ಎಕರೆವರೆಗೂ ರೈತರಿಗೆ ನೀರು ಹೋಗೋಂಥದ್ದು ಕೆರೆಯಿಂದ. ಆ ಕಾಲುವೆಯಲ್ಲಿ ನೀರು ಹೋಗ್ಬೇಕಾದ್ರೆ ಹಿಂದೆ 2012, 2005ರಲ್ಲಿ ಕೃಷ್ಣ ಬೈರೇಗೌಡ ಶಾಸಕರಾಗಿದ್ದ, ಹೇಮಗಲ್ ಶಾಸಕರಾಗಿದ್ದಾಗ ನಾವು ಕಾಲುವೆಲ್ಲ ದುರಸ್ತಿ ಮಾಡೋಣ, 4 ಕಡೆ ಅಗಲದಲ್ಲಿ ಮೇಲ್ಗಡೆಯಿಂದ ರೈತರಿಗೆ ಅಲ್ಲಿ ರೋಡ್ ರಸ್ತೆವರೆಗೂ ಕಾಲುವೆ ತೆಗೆಸಿದ್ವಿ. ಅದು ಕೂಡ ಮುಚ್ಕೊಂಡು ಇವತ್ತು ರೈತರಿಗೆ ತೊಂದರೆ ಮಾಡ್ತಾಯಿದ್ದಾರೆ. ಆ ಭಾಗದಲ್ಲಿ ರೈತರಿರೋಂಥ ತೂಬು ಖಾಲಿ ಪಕ್ಕದಲ್ಲಿರೋಂಥ ರೈತರು 2 ಗುಂಟೆ, 3 ಗುಂಟೆ, 5 ಗುಂಟೆ, 10 ಗುಂಟೆ ಇಂಥ ರೈತರು ಏನು ಕೇಳಕ್ಕೆ ಬಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಬೀಳ್ತಾರೆ, ಬೆದರಿಕೆ ಹಾಕೋದು. ನಾವೇನು ಮಾಡ್ಬಿಡ್ತೀವಿ, ನೀವು ಹಂಗೆಲ್ಲ ಮಾಡೋಂಗಿಲ್ಲ, ರಸ್ತೆ ಬಿಡೋಂಗಿಲ್ಲ, ನಮ್ಮ ಜಮೀನಲ್ಲಿ ಬಿಡೋಂಥದ್ದು. ಹಿಂದೆ ನಾವು ಕಾಲುವೆ ತೆಗೆಯೋದನ್ನು ಈಗ ಕಾಲುವೆ ಇಲ್ದದ್ದೇನೋ.
ಇವತ್ತು.